ಎಲ್ರಿಗೂ ನಮಸ್ಕಾರ, ನಿಮ್ಮ Janadhwani Mahesh. ಈ ವಿಡಿಯೋ ಕೊನೆವರೆಗೂ ನೋಡಿ. ಎರಡು ಸಾವಿರದ ಹದಿನೆಂಟರಿಂದ ಜನಧ್ವನಿ ಸೇವಾ ಟ್ರಸ್ಟು ಪ್ರಾರಂಭ ಮಾಡಿ ಯಾವ ರೀತಿ ಸೇವೆಗಳನ್ನ ಮಾಡ್ಕೊಂಡ್ಬರ್ತಾ ಇದ್ವಿ ಅನ್ನೋದು ಮತ್ತು ಹಲವಾರು ಅವಮಾನಗಳು, ಹಲವಾರು ಸಂಕಷ್ಟಗಳನ್ನ ಎದುರಿಸಿ ಇವಾಗ ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು ಅಥವಾ ಒಂದು ಒಳ್ಳೆ ಕೆಲಸ ಮಾಡಬೇಕು, ನಾವಿಲ್ಲ ಅಂದರೂ ಶಾಶ್ವತವಾಗಿರಬೇಕು ಅನ್ನೋ ಒಂದು ಕೆಲಸ ಮಾಡಬೇಕು ಅನ್ನೋ ಒಂದು ಛಲ, ಹಠ ಅವತ್ತಿಂದನೂ ಸಹ ತುಂಬ ಮನಸ್ಸಲ್ಲಿತ್ತು. ಇವತ್ತು ಇಲ್ಲಿವರೆಗೂ ಬರೋಕ್ಕೆ ತುಂಬ ಕಷ್ಟಗಳು ಪಟ್ಟಿದ್ದೀರಿ. ಕೆಲವರು ಏನು ಮಾತಾಡ್ತಾರೋ ಅದು ಅವ್ರ ಮನಸ್ಸಿನ ಇಚ್ಛೆ. ಕೆಲವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಅಷ್ಟೇ ಒಂದು ಒಳ್ಳೆ ಕೆಲಸ ಮಾಡ್ಬೋದು. ಏನೇ ಒಂದು ಸಾಧನೆಗಳು, ಒಂದು ಒಳ್ಳೆ ಕೆಲಸ ಮಾಡಬೇಕಾದ್ರೆ ಒಂದು ಹತ್ತು ಪರ್ಸೆಂಟ್ ಜನ ಮಾತಾಡೋಕ್ಕೆ ಅಂತಲೇ ಇರ್ತಾರೆ. ಒಳ್ಳೇದಾಗಲಿ ಅವ್ರಿಗೆ ಅಂತ ಆಶಿಸ್ತಾ, ಮತ್ತು ಉದ್ದೇಶ ಒಂದೇ, ಲಾಸ್ಟ್ ಟೈಮು ಸಹ ವಿಡಿಯೋ ಹಾಕಿದ್ವಿ, ವಾಟ್ರ್ ಪ್ಲ್ಯಾಂಟು, ಒಂದು ವಾಟ್ರದ್ದು ಫ್ಯಾಕ್ಟ್ರಿ ಓಪನ್ ಮಾಡ್ತಾಯಿದ್ದೀವಿ. ಅದರಲ್ಲಿ ಬರೋಂಥ ಹಣದಲ್ಲಿ ಆಶ್ರಮ ನಡೆಸೋಣ, ಒಂದಷ್ಟು ಸಮಾಜಮುಖಿ ಕೆಲಸಗಳನ್ನ ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ, ಸೇವೆಗಳು ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಮಿನರಲ್ ವಾಟ್ರು ಫ್ಯಾ ಫ್ಯಾಕ್ಟ್ರಿನೂ ಸಹ ಮಾಡ್ತಾಯಿದ್ದೀವಿ. ಆ ಒಂದು ಕಾರ್ಯಕ್ಕೆ ನಿಮ್ಮೆಲ್ಲರೂ ಪ್ರೀತಿ, ವಿಶ್ವಾಸ, ಬೆಂಬಲ ಇರಲಿ ಅಂತ ಆಶಿಸ್ತಾ, ಎಲ್ಲರೂ ನೋಡಿರ್ಬೋದು ಎರಡು ಸಾವಿರದ ಹದಿನೆಂಟರಿಂದ ಶುಭ ಸಮಾರಂಭಗಳಲ್ಲಿ ಉಳಿದಿರ್ತಕ್ಕಂಥ ಊಟನ ಬಿಸಾಡದೆ ಎಲ್ಲಿ ಅವಶ್ಯಕತೆ ಇದೆ ಅಲ್ಲಿಗೆ ತಲುಪಿಸೋವಂಥ ಒಂದು ಸೇವೆಗಳನ್ನ ಸ್ಟಾರ್ಟಿಂಗ್ ಮಾಡ್ಕೊಂಬರ್ತಾ ಇದ್ವಿ. ಅದೇ ನಿಟ್ಟಿನಲ್ಲಿ ಎಷ್ಟೋ ಜನ ರಸ್ತೆಗಳಲ್ಲಿ ಇರ್ತಾಯಿದ್ರು, ಅವ್ರನ್ನ ಆಶ್ರಮಕ್ಕೆ ಸೇರಿಸೋಂಥ ಒಂದು ಕಾರ್ಯಗಳನ್ನ ಮಾಡ್ಕೊಂಬರ್ತಾ ಇದ್ವಿ. ಅದಾದಮೇಲೆ ಒಂದು ಖಾಲಿ ಜಾಗ ತಗೊಂಡು ಆಶ್ರಮ ಕಟ್ಟಿ, ಆಶ್ರಮ ನಡೆಸ್ಕೊಂಬರೋ ಸಂದರ್ಭದಲ್ಲಿ ಆಶ್ರಮನೂ ಸಹ ಖಾಲಿ ಮಾಡಬೇಕು ಅನ್ನೋ ಒಂದು ಸಿಚುವೇಶನ್ ಬರ್ತದೆ. ಅವಾಗ ಏನು ಮಾಡಬೇಕು ಅನ್ನೋದು ಗೊತ್ತಾಗದೆ ಜಾಗ ತಗೊಂಡು ಅದರಲ್ಲಿ ಒಂದು ನಾಲ್ಕು ಫ್ಲೋರ್ ಆಶ್ರಮ ಕಟ್ಟಿ ಯಾರೂ ಇಲ್ದೇ ಇರೋರಿಗೆ, ನಿರಾಶ್ರಿತರಿಗೆ ಉಪಯೋಗ ಆಗಬೇಕು ಅನ್ನೋ ಒಂದು ಉದ್ದೇಶದಿಂದ ಕಷ್ಟಪಟ್ಟು, ಉದ್ದೇಶ ಒಂದೇ, ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡಿದ್ದೀರಿ. ಮತ್ತು ಒಂದು ಕೆಲಸ ಪ್ರಾರಂಭ ಮಾಡ್ತಾಯಿದ್ದೀವಿ, ಆ ಕೆಲಸದಲ್ಲಿ ತೀರಿಸ್ತೀರಿ, ಒಂದಷ್ಟು ಸಮಾಜಮುಖಿ ಕೆಲಸಗಳು ಮಾಡೋಣ ಅನ್ನೋ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡಿ ಇಷ್ಟು ಕೋಟಿ ಸಾಲ ಮಾಡಿ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಜೀವನದಲ್ಲಿ ಏನೋ ಒಂದು ಕಷ್ಟಪಟ್ಟು ಏನೋ ಒಂದು ಮಾಡಬೇಕಂದ್ರೆ ರಿಸ್ಕ್ ತೊಗೊಬೇಕು. ರಿಸ್ಕ್ ಇಲ್ಲ ಅಂದರೆ ಯಾವ ಕೆಲಸನೂ ಈಸಿಯಾಗಿ ಆಗಲ್ಲ. ಆಮೇಲೆ ಏನೋ ಒಂದು ಮಾಡಬೇಕು ಅಂತ ಹೊರಟ ಮೇಲೆ ಅದ್ರ ಒಳಗಡೆ ಕಷ್ಟಗಳು, ಅವಮಾನಗಳು ಪ್ರತಿಯೊಂದು ಇರುತ್ತೆ. ಪ್ರತಿ ತಿಂಗಳು ಅದೆಷ್ಟು ಬಡ್ಡಿ ಕಟ್ತಾ ಇದ್ದೀನಿ, ಅದೆಷ್ಟು ಕಷ್ಟ ಪಡ್ತಾ ಇದ್ದೀನಿ, ಅದೆಷ್ಟು ನೋವುಗಳಿದೆ ಅನ್ನೋದು ನನಗೆ ಮಾತ್ರ ಗೊತ್ತು. ಯಾಕೆಂದರೆ ನಿನಗೆ ಇದೆಲ್ಲ ಯಾಕಪ್ಪ ಮಾಡಬೇಕು, ನಿನಗೆ ಸಾಲ ಮಾಡಿ ಯಾಕಪ್ಪ ಮಾಡ್ಕೊಬೇಕು ಅನ್ನೋ ಸಿಚ್ ಕ್ವಶನ್ಗಳು ಕೆಲವು ಕೇಳ್ಬೋದು. ಜೀವನದಲ್ಲಿ ಏನಾದರೂ ಒಂದು ಸಾಧನೆ ಮಾಡಬೇಕು, ಏನಾದರೂ ಒಂದು ಯಶಸ್ಸು ಕಾಣಬೇಕು ಅಂದರೆ ಅದ್ರ ಒಳಗಡೆ ಇರೋ ಕಷ್ಟಗಳನ್ನ ನಡ್ಕೊಂಡು ಹೋದ್ರೇ ಸಾಧ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀವಿ. ಈಸಿಯಾಗಿ ಏನೂ ಸಿಗಲ್ಲ.
ಇವತ್ತು ನಾನು ಓಪನ್ ಆಗಿ ಹೇಳ್ತೀನಿ, ಆಶ್ರಮದ ಹೆಸರಲ್ಲಿ ಇನ್ನೊಂದು ಮತ್ತೊಂದು ನಾನಾ ಥರ ಮಾಡ್ಬೋದಾಗಿತ್ತು, ಟೆಲಿಕಾಲ್ ಮಾಡ್ಬೋದಾಗಿತ್ತು, ಬಾಕ್ಸ್ಗಳು ಮಡಗಿಸ್ಬೋದಾಗಿತ್ತು, ಸೋಷಿಯಲ್ ಮೀಡಿಯಾದಲ್ಲಿ PhonePe Google pay number ಹಾಕ್ಬೋದಾಗಿತ್ತು. ಅದಾದ ನಂತರ ನನ್ನ ನಂಗೆ ಆಶ್ರಮಕ್ಕೆ ಅದು ಸಹಾಯ ಮಾಡಿ ಇದು ಸಹಾಯ ಮಾಡಿ ಅಂತ ವೀಡಿಯೋಗಳು ಹಾಕ್ಬೋದಾಗಿತ್ತು. ಆಲ್ಮೋಸ್ಟ್ ಗೊತ್ತಿರೋರು ನೋಡಿದ್ದೀರಾ ಅಂತ ಅನ್ಕೊತೀರಿ. ಎಲ್ಲಾದರೂ ನಾನು ಹಣ ಕೊಡಿ, ಇನ್ನೊಂದು ಕೊಡಿ, ಮತ್ತೊಂದು ಕೊಡಿ ಅಂತ ಯಾವತ್ತೂ ಕೇಳಿಲ್ಲ. ಯಾಕೆ ಅಂದರೆ ಏನಾದರೂ ಒಂದು ಕೆಲಸ ಮಾಡೋಣ, ಅದ್ರಲ್ಲಿ ಬರೋದ್ರಲ್ಲಿ ಆಶ್ರಮ ನಡೆಸೋಣ ಅನ್ನೋ ತುಂಬ ದಿನದಿಂದ ಕನಸು. ಬೇಕಾದ್ರೆ ಸಾಲ ಇಸ್ಕೊಂಡ್ಬಿಟ್ಟಿದ್ದೀನಿ ಎಷ್ಟೋ ಜನದ ಹತ್ರ, ಓಪನಾಗಿ ಹೇಳ್ತೀನಿ, ಸಾಲ ಇಸ್ಕೊಂಡು ವಾಪಸ್ ಕೊಟ್ಟಿದ್ದೀನಿ, ಸಾಲ ಮಾಡ್ತಾ ಇದ್ದೀನಿ, ಸಾಲ ಮಾಡಿದ್ದೀನಿ. ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ. ಯಾಕೆಂದರೆ ನನಗೆ ಏಜ್ ಚಿಕ್ಕದು, ವಯಸ್ಸು ಚಿಕ್ಕದು, ನಾನು ತೀರಿಸ್ತೀನಿ, ಯಾರ ಹಣನೂ ಮೋಸ ಮಾಡಲ್ಲ ಅನ್ನೋ ಒಂದು ನಂಬಿಕೆಯಿಂದ ಇಸ್ಕೊಂಡು ಸಾಲನೋ ಕಷ್ಟನೋ ಏನೋ ಒಂದು ಒಳ್ಳೆ ಉದ್ದೇಶಕ್ಕೋಸ್ಕರ ಮಾಡಿದ್ದೀನಿ ಅನ್ನೋ ತುಂಬ ಹೆಮ್ಮೆ ಇದೆ. ಅದನ್ನು ತೀರಿಸ್ತೀನಿ ಅನ್ನೋ ಒಂದು ಧೈರ್ಯ ಇದೆ. ರಿಸ್ಕ್ ತಗೊಳ್ದಾನೆ ಏನು ಈಸಿಯಾಗಿ ಆಗಲ್ಲ ಅನ್ನೋದು ಸಹ ನನಗೆ ಗೊತ್ತಿದೆ. ಅದೇ ಉದ್ದೇಶದಿಂದ ಒಂದು ಫ್ಯಾಕ್ಟ್ರಿ ಮಾಡಿ ಈ ಸಾಲ ಎಲ್ಲ ತೀರಿಸ್ಕೊಂಡು ಇನ್ನೊಂದಷ್ಟು ಸಮಾಜಮುಖಿ ಕೆಲಸ ಮಾಡೋಣ ಅನ್ನೋದನ್ನು ಒಂದು ಒಳ್ಳೆ ಮನಸ್ಸಿಂದ ಯೋಚನೆ ಮಾಡ್ತಾ ಇದ್ದೀರಿ. ನಿಮ್ಮೆಲ್ಲರೂ ಆಶೀರ್ವಾದ ಇರಲಿ ಅಂತ ಕೇಳ್ಕೊತ, ಕೆಲವರು ಮಾತಾಡ್ತಾರೆ, ಏ ಎಲ್ಲ ಈ ಆಶ್ರಮ ಮಾಡಿದ್ಮೇಲೆ ಹಂಗೆ ದುಡ್ಡು ಬಂತು, ಹಿಂಗೆ ದುಡ್ಡು ಬಂತು, ಅದು ಬಂತು, ಎಲ್ಲಿಂದ ಬರುತ್ತೆ? ನಾನೇನಾದರೂ ಕೇಳ್ತಾ ಇದ್ದೀನಾ? ಅರ್ಥ ಮಾಡ್ಕೊಳ್ಳಿ, ನಾನು ಎಲ್ಲಾದರೂ ಕೇಳ್ತಾ ಇದ್ದೀನಾ? ನನಗೇನಾದರೂ ಕೊಡಿ ಅಂತ ಕೇಳ್ಕೊತಾ ಇದ್ದೀನ? ಏನು ಕೇಳ್ತಾ ಇಲ್ಲ. ಇವತ್ತಿಗೂ ಅಲ್ಲ, ಮುಂದಕ್ಕೂ ನಾನು ಏನು ಕೇಳಲ್ಲ. ಹಂಗಂತ ಯಾರೂ ಸಹಾಯ ಮಾಡ್ತಾ ಇಲ್ಲ ಅಂತ ನಾನು ಹೇಳ್ತಾ ಇಲ್ಲ. ನಮ್ಮ ಸೇವೆ ನೋಡಿ ಬಾಗಿಲು ಒಳಗಡೆ ಬಂದು ಅವ್ರ ಕೈಲಾದಂಥ ಸಹಾಯಗಳಾಗ್ಬೋದು, ಒಂದು ದಿನದ ಊಟದ ವ್ಯವಸ್ಥೆ ಆಗ್ಬೋದು, ಈ ರೀತಿ ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇದ್ದಾರೆ. ಮತ್ತು ಇಷ್ಟೆಲ್ಲ ಫ್ಯಾಕ್ಟ್ರಿ ಓಪನಿಂಗ್ಗೆ ಪ್ರತಿಯೊಬ್ಬರಿಗೂ ಕರಿತೀರಿ, ಎಲ್ಲರೂ ಬನ್ನಿ, ಆಶೀರ್ವಾದ ಮಾಡಿ. ನಿಮ್ಮ ಮನೆ ಒಂದು ನಿಮ್ಮ ಮನೆ ಒಂದು ಕಾರ್ಯಕ್ರಮ ಅಂತ. ಯಾಕೆಂದರೆ ಏನಕ್ಕೆ ಮಾತು ಹೇಳ್ತೀನಿ ಅಂದರೆ, ಸಮಾಜದಲ್ಲಿ ಒಂದು ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರೋರಿಗೆ ನೀವು ತೋರಿಸ್ತಾ ಇರೋದು ಪ್ರೀತಿ ವಿಶ್ವಾಸಕ್ಕೆ ತುಂಬ ಖುಷಿ ಆಗುತ್ತೆ. ಆ ಈ ಪ್ರೀತಿ ವಿಶ್ವಾಸ ಸದಾ ಹೀಗೆ ಇರಲಿ ಅಂತ ಎಲ್ಲರಲ್ಲೂ ಮನವಿ ಮಾಡಿ ಕೇಳ್ಕೊತೀರಿ. ಎಲ್ರಿಗೂ ಒಳ್ಳೆಯದಾಗಲಿ.